ಸುಡು ಬಿಸಿಲಲ್ಲಿ ಜಗಮಗಿಸುವ ಬಂಜಾರ ಸಮಾವೇಶಕ್ಕೆ ಬಿಗ್ ಬಾಸ್ ವಿನ್ನರ್ ಹನುಮಂತನ ಸಾಥ್. ಜಾತ್ಯತೀತವಾಗಿ ವಿಜೃಂಭಿಸಲಿರುವ ಸ್ವಾಭಿಮಾನಿ ಬಂಜಾರ ಜನಜಾಗೃತಿ ಸಮಾವೇಶ. ಅಫಜಲ್ಪುರ ತಾಲೂಕಿನ ಬಂಜಾರ ರಕ್ಷಣಾ ವೇದಿಕೆ ಹಾಗೂ ಬಂಜಾರ ಸಮಾಜದ ವಿವಿಧ ಸಂಘಟನೆಗಳ ಒಕ್ಕೂಟದಲ್ಲಿ ಬಂಜಾರ ಜನಜಾಗೃತಿ ಸಮಾವೇಶ ಏಪ್ರಿಲ್ 24ರಂದು ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಖ್ಯಾತ ಚಲನಚಿತ್ರ ನಟಿ ಕಲ್ಪನಾ ಪವಾರ ಹಾಗೂ ಬಿಗ್ ಬಾಸ್ ವಿಜೇತ ಹನುಮಂತ ಲಮಾಣಿ ಭಾಗವಹಿಸಲಿದ್ದಾರೆ ಎಂದು ಬಂಜಾರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಅಪ್ಪು ರಾಠೋಡ ಹಾಗೂ ಪದಾಧಿಕಾರಿಗಳು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ನಂತರ ಮಾತನಾಡಿದ ಬಂಜಾರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಅಪ್ಪು ರಾಠೋಡ, ಸಂತ ಸೇವಾಲಾಲ ಮಹಾರಾಜರ 286ನೇ ಜಯಂತ್ಯೋತ್ಸವ ಹಾಗೂ ಸ್ವಾಭಿಮಾನಿ ಬಂಜಾರ ಸಮಾಜ ಜನಜಾಗೃತಿ ಸಮಾವೇಶವು ಇದೇ ತಿಂಗಳು ಏಪ್ರಿಲ್ 24ರಂದು ಅಫಜಲಪುರ ಪಟ್ಟಣದ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ ಎಂದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾರಾಷ್ಟ್ರ ರಾಜ್ಯದ ಬಂಜಾರ ಕಾಶಿ ಕ್ಷೇತ್ರ ಪೌರಾಗಡ ಶ್ರೀ ಬಾಬು ಸಿಂಗ ಮಹಾರಾಜರು ಹಾಗೂ ಖ್ಯಾತ ಕಲಾವಿದ, ಟಿವಿ ವಾಹಿನಿಗಳ ರಿಯಾಲಿಟಿ ಶೋ ಬಿಗ್ ಬಾಸ್ ವಿಜೇತ ಹಾಗೂ ಸರಿಗಮಪ ಸಿಂಗರ್ ಖ್ಯಾತಿಯ ಹನುಮಂತ ಲಮಾಣಿ ಹಾಗೂ ಖ್ಯಾತ ಚಲನಚಿತ್ರ ನಟಿ ಕಲ್ಪನಾ ಪವಾರ ಸೇರಿದಂತೆ ಅನೇಕ ರಾಜಕೀಯ ಧುರೀಣರು ಸೇರಿದಂತೆ ನಾಡಿನ ಹೆಸರಾಂತ ಮಠಾಧೀಶರು ಭಾಗಿಯಾಗಲಿದ್ದಾರೆ. ಏಪ್ರಿಲ್ 24ರಂದು ಬೆಳಿಗ್ಗೆ 10 ಗಂಟೆಗೆ ಶ್ರೀ ಗುರು ಮಳೇಂದ್ರ ಮಠದಿಂದ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಮಳೇಂದ್ರ ಕಲ್ಯಾಣ ಮಂಟಪದವರೆಗೆ ಕುಂಭಮೇಳ ವಾದ್ಯ ವೈಭವಗಳೊಂದಿಗೆ ಸಂತ ಸೇವಾಲಾಲ ಮಹಾರಾಜರ ಭಾವಚಿತ್ರದ ಭವ್ಯ ಮೆರವಣಿಗೆ ಜರುಗಲಿದೆ. ಸುಡು ಬಿಸಿಲಿನಲ್ಲಿ ನಮ್ಮ ಸಮಾಜದ ಉತ್ಸಾಹಿ ಯುವಕರಿಂದ ಭವ್ಯ ಮೆರವಣಿಗೆ ಹಾಗೂ ಸಮುದಾಯದ ವಿಶೇಷ ನೃತ್ಯದೊಂದಿಗೆ ನೆರವೇರಲಿದೆ. ಕಾರ್ಯಕ್ರಮಕ್ಕೆ ಎಲ್ಲಾ ಜಾತಿ ಜನಾಂಗದ ನಾಯಕರು ಹಾಗೂ ಪ್ರಮುಖರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ನಂತರ ಮಾತನಾಡಿದ ಬಂಜಾರ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಮನೋಹರ ರಾಠೋಡ, ಸ್ವಾಭಿಮಾನಿ ಬಂಜಾರ ಜನಜಾಗೃತಿ ಸಮಾವೇಶ ಅಫಜಲ್ಪುರ ತಾಲೂಕಿನ ಮುಗ್ಧ ಸಮುದಾಯ ಬಂಜಾರ ಸಮಾಜದ ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯ ಜಾಗೃತಿ ಸೇರಿದಂತೆ ಬಂಜಾರ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಸಮಾರಂಭ ನಡೆಯಲಿದೆ. ವಿಶೇಷವಾಗಿ ನಮ್ಮ ಬಂಜಾರ ಸಮಾಜದ ಖ್ಯಾತ ಚಲನಚಿತ್ರ ನಟ ನಟಿಯರು ಸೇರಿದಂತೆ ಎಲ್ಲ ಸಮುದಾಯದ ಮಠಾಧೀಶರು ಭಾಗಿಯಾಗಿ ಅನುಭವ ಮಂಟಪದ ಪ್ರತಿರೂಪವಾಗಿ ಕಾರ್ಯಕ್ರಮ ನೆರವೇರಲಿದೆ. ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯದ ಸಹೋದರ ಸಂಬಂಧಿಗಳು ಭಾಗಿಯಾಗಿ ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಂಡರು.
ಇದೇ ಸಂದರ್ಭದಲ್ಲಿ ಬಂಜಾರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಅಪ್ಪು ರಾಠೋಡ, ಗೌರವಾಧ್ಯಕ್ಷರಾದ ಮನೋಹರ ರಾಠೋಡ, ಜಿಲ್ಲಾಧ್ಯಕ್ಷರಾದ ನಾಥುರಾಮ ರಾಠೋಡ, ಜಿಲ್ಲಾ ಗೌರವಾಧ್ಯಕ್ಷ ದತ್ತು ಪವಾರ, ತಾಲೂಕು ಅಧ್ಯಕ್ಷ ತಾರಾಸಿಂಗ್ ರಾಠೋಡ, ಉಪಾಧ್ಯಕ್ಷ ಆನಂದ ರಾಠೋಡ, ರಾಜಕುಮಾರ ಪವಾರ, ಅನಿಲ್ ಚೌಹಾಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ್, NKS TV4, Afzalpur.
ಸನ್ಮಾನ್ಯ ಶ್ರೀ BR Patil G ಅವರು, ಅದೇ ರೀತಿಯಾಗಿ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಮಾಲಿಕೆ ಗುತ್ತೇದಾರ್ಜಿ ಅವರು, ಸನ್ಮಾನ್ಯ ಶ್ರೀ ರೇವನಾಯಕ್ ಬೆಳಮಗಿಜಿ ಅವರು, ಡಾಕ್ಟರ್ ಉಮೇಶ್ ಜಿ ಜಾಧವ್ ಜಿ ಅವರು ಈ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಿತಿನ್ ವಿ ಗುತ್ತೇದಾರ್ಜಿ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಜ್ಯೋತಿಯನ್ನು ಶ್ರೀ ರಾಜ್ಕುಮಾರ್ ಎಂ ಪವಾನ್, RMC ಖ್ಯಾತ ಉದ್ದಿಮೆದಾರರು ಕಲಬುರಗಿ ಇವರು ಈ ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನು ಬೆಳಗಿಸಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಧ್ವಜಾರೋಹಣವನ್ನು ಶ್ರೀ ಅರ್ಜುನ್ ರಾಠೋಡ್, ವಿಜ್ಞಾನಿಗಳು, DRDO Bengaluru ಇವರು ಈ ಒಂದು ಧ್ವಜಾರೋಹಣವನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಶ್ರೀ ಜಗದಂಬಾದೇವಿ ಫೋಟೋ ಪೂಜೆಯನ್ನು ಶ್ರೀ ಕೆಂಸಿಂಗ್ ಎಸ್ ರಾಠೋಡ್, ನಿವೃತ್ತ ಅಧಿಕಾರಿಗಳು, ಇವರು ಕೂಡ ಒಂದು ಜಗದಂಬಾದೇವಿ ಫೋಟೋ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಸಂತ ಶ್ರೀ ಶಿವಲಾಲ್ ಮಹಾರಾಜರ ಫೋಟೋ ಪೂಜೆಯನ್ನು ಶ್ರೀ ಭರತ್ ಎನ್ ಚವ್ಹಾಣ್, ನಿವೃತ್ತ DFO Bengaluru ಇವರು ಕೂಡ ಒಂದು ಸಂತ ಶ್ರೀ ಶಿವಲಾಲ್ ಮಹಾರಾಜರ ಫೋಟೋ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಡಾಕ್ಟರ್ ರಾಮ್ ರಾವ್ ಮಹಾರಾಜರ ಒಂದು ಫೋಟೋ ಚಿತ್ರಕ್ಕೆ ಪೂಜೆಯನ್ನು ಶ್ರೀ
ಮಿತ್ರರಿಗೆ ಇವತ್ತಿನ ದಿವಸ ಮಧ್ಯಾಹ್ನದ ಶುಭಾಶಯಗಳನ್ನು ಬಯಸುತ್ತಾ, ನಮ್ಮ ಈ ಅಫಜಲ್ಪುರ ತಾಲೂಕಿನಲ್ಲಿ ಬಂಜಾರ ರಕ್ಷಣಾ ವೇದಿಕೆಯ ವತಿಯಿಂದ ಬಹಳ ಭವ್ಯವಾದ ಒಂದು ಕಾರ್ಯಕ್ರಮ ನಮ್ಮ ಅಧ್ಯಕ್ಷ ಅಪ್ಪು ರಾಠೋಡ್ ಅವರ ನೇತೃತ್ವದಲ್ಲಿ ನಾವೇನು ಆಯೋಜಿಸಿಕೊಂಡಿದ್ದೇವೆ. ಆ ಕಾರ್ಯಕ್ರಮವನ್ನು ನಮ್ಮ ಬಂಜಾರ ಸಮಾಜದ ಕುಲಗುರು ಸಂತ ಸೇವಾಲಾಲ ಮಹಾರಾಜರ 286ನೆಯ ಜಯಂತ್ಯೋತ್ಸವ ಹಾಗೂ ಸ್ವಾಭಿಮಾನಿ ಬಂಜಾರ ಸಮಾಜದ ಬೃಹತ್ ಸಮಾವೇಶವನ್ನು ಏನು ಆಯೋಜಿಸಿಕೊಂಡಿದ್ದೇವೆ. ಇದನ್ನು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಇವ ಯಾರವ, ಇವ ಯಾರವ, ಇವ ನಮ್ಮವ, ಇವ ನಮ್ಮವ ಅಂದ ಹಾಗೆ ಸರ್ವ ಸಮಾಜದವರು ತಮ್ಮ ಸಹಕಾರದೊಂದಿಗೆ, ಎಲ್ಲ ಸಮಾಜದವರ ಸಹಕಾರದೊಂದಿಗೆ ನಾವನ್ನು ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ.
ಸರಿಗಮಪ ಖ್ಯಾತಿಯ ಶ್ರೀ ಹನುಮಂತ ಲಮಾಣಿಯವರು ಹಾಗೂ ಖ್ಯಾತ ನಟಿ ಕಲ್ಪನಾ ಪವಾರ್ ಅವರು ಈ ಒಂದು ವಿಶೇಷ ಆಹ್ವಾನಿತರಾಗಿ ಈ ಒಂದು ಸಮಾವೇಶಕ್ಕೆ ಆಗಮಿಸುತ್ತಿದ್ದಾರೆ. ಈ ಸಮಾವೇಶದ ಪ್ರಯುಕ್ತ ಬೆಳಿಗ್ಗೆ 10 ಗಂಟೆಗೆ ಶ್ರೀ ಗುರು ಮಳೇಂದ್ರ ಮಠದಿಂದ bus stand, Doctor BR. Ambedkar, Basaveshwara ಮಾರ್ಗವಾಗಿ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯರ ಕಲ್ಯಾಣ ಮಂಟಪದವರೆಗೆ ಸಕಲ ವಾದ್ಯ ವೈಭವದೊಂದಿಗೆ ಹಾಗೂ ಕುಂಭಮೇಳದೊಂದಿಗೆ ಬಹು ವಿಜೃಂಭಣೆಯಿಂದ ಈ ಒಂದು ಸಂತ ಶ್ರೀ ಶಿವಲಾಲ್ ಮಹಾರಾಜರ ಭಾವಚಿತ್ರದ ಮೆರವಣಿಗೆ ಜರುಗುವುದು. ಒಂದು ಮೆರವಣಿಗೆಯ ನಂತರ ಮಧ್ಯಾಹ್ನ 1 ಗಂಟೆಗೆ ಧಾರ್ಮಿಕ ಸಭೆ ಕಾರ್ಯಕ್ರಮ ಜರುಗುತ್ತಲಿದೆ. ಈ ಒಂದು ಸಮಾವೇಶದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಬಾಬು ಸಿಂಗ್ ಮಹಾರಾಜರು, ಬಂಜಾರ ಕಾಶಿ ಕ್ಷೇತ್ರ ಪೌರಾಗಢ ಮಹಾರಾಷ್ಟ್ರ ಇವರು ಆಗಮಿಸುತ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶಟಲ್ ಬ್ರಹ್ಮ ವಿಶ್ವರಾಜ್ಯ ಮಳೇಂದ್ರ ಶಿವಾಚಾರ್ಯರು ಅಪ್ಪಾಜಿಯವರು, ಅದೇ ರೀತಿಯಾಗಿ ಶಟಲ್ ಬ್ರಹ್ಮ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ತಿರುಮಠ ಬಡದಾಳ್ ಹಾಗೂ ಶ್ರೀ ವೀರ್ ಮಹಾಂತ ಶಿವಾಚಾರ್ಯರು ಶಿವಮಗೇರಿ ಮಹಾಂತಪುರ್, ಅದೇ ರೀತಿಯಾಗಿ ಶ್ರೀ ಪೂಜ್ಯ ಬಳಿರಾಮ್ ಮಹಾರಾಜರು, ಶ್ರೀ ಶಿವಲಾಲ್ ಪುಣ್ಯಾಶ್ರಮ ಗೊಬ್ಬರವಾಡಿ, ಶ್ರೀ ಭೀಮ್ ಸಿಂಗ್ ಮಹಾರಾಜರು, ಶ್ರೀ ಯಲ್ಲಲಿಂಗ ಪುಣ್ಯಾಶ್ರಮ ಮೊಗಳನಾಗಾಂವ್, ಅದೇ ರೀತಿಯಾಗಿ ಶ್ರೀ ಕಲಾವತಿ ದೇವಿ, ಶ್ರೀ ಅಂಬಾಭವಾನಿ ಪುಣ್ಯಾಶ್ರಮ ಇವರು, ಅದೇ ರೀತಿಯಾಗಿ ಶ್ರೀ ಮಾತಾ ಸರಸ್ವತಿ ದೇವಿ ಇವರು ಕೂಡ ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಈ ಅಫಜಲ್ಪುರ ತಾಲೂಕಿನ ಶಾಸಕರಾದ ಸನ್ಮಾನ್ಯ ಶ್ರೀ ಎಂ.ಐ. ಪಾಟೀಲ್ ಜಿ ಅವರು ಈ ಕಾರ್ಯಕ್ರಮದ ಒಂದು ವಿಶೇಷ ಆಹ್ವಾನಿತರಾಗಿ ಆಳಂದ ಮತಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ಆಳಂದ ಮತಕ್ಷೇತ್ರದ ಶಾಸಕರು ಹಾಗೂ
ಮುಖ್ಯಮಂತ್ರಿ ಸಭೆ
ಮತ್ತೆ
ಮಾನ್ಯ ಮುಖ್ಯಮಂತ್ರಿಗಳ.
ಬಂಜಾರ ರಕ್ಷಣಾ ವೇದಿಕೆ, ಬಂಜಾರ ಪರ ಸಂಘಟನೆಗಳ ಒಕ್ಕೂಟ, ತಾಲೂಕು ಘಟಕ ಅಫಜಲ್ಪುರದಿಂದ ದಿನಾಂಕ 24-4-2025ರಂದು ಶ್ರೀ ಗುರು ಮಹೇಂದ್ರ ಶಿವಾಚಾರ್ಯರ ಕಲ್ಯಾಣ ಮಂಟಪ, ಬುಧನಿ ರೋಡ್, ಬಸ್ ಡಿಪೋ ಹತ್ತಿರ ಅಫಜಲ್ಪುರದಲ್ಲಿ ಸಂತ ಸದ್ಗುರು ಶ್ರೀ ಶಿವಲಾಲ್ ಮಹಾರಾಜರ 286ನೇ ಜಯಂತ್ಯೋತ್ಸವ ಹಾಗೂ ಸ್ವಾಭಿಮಾನಿ ಬಂಜಾರ ಸಮಾಜದ ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾವೇಶದ ಪ್ರಯುಕ್ತ ನಾಡಿನ ಮಹಾನ್ ಸಂತರು, ಶರಣರು, ರಾಜಕೀಯ ನಾಯಕರು, ಅಧಿಕಾರಿಗಳು, ಸರ್ವ ಸಮಾಜದ ಮುಖಂಡರು ಹಾಗೂ ಅಫಜಲ್ಪುರ ತಾಲೂಕಿನ ಸಮಸ್ತ ತಾಂಡಗಳ ಅಧ್ಯಕ್ಷರು, ರಾಷ್ಟ್ರೀಯ ಬಂಜಾರ ಪರಿಷತ್ ವಿಜಯಪುರ ಇವರು ಈ ಒಂದು ರಾಮಲಾಲ್ ಮಹಾರಾಜರ ಭಾವಚಿತ್ರದ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಎಲ್ಲ ಸರ್ವ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ತಾಲೂಕಿನ ಸಮಸ್ತ ಸಮಾಜದ ಎಲ್ಲ ಬಂಧುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಅಫಜಲ್ಪುರ ತಾಲೂಕಿನ ಎಲ್ಲ ಸರ್ವ ಇಲಾಖೆಯ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮವು ಅಫಜಲ್ಪುರ ತಾಲೂಕಿನಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮವಾಗುತ್ತಿರುವುದರಿಂದ ನಾಡಿನ ಸಮಸ್ತ ಬಾಂಧವರು ಈ ಒಂದು ಸಮಾವೇಶಕ್ಕೆ ತಾವೆಲ್ಲರೂ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ನಾಡಿನ ಸಮಸ್ತ ಬಾಂಧವರಲ್ಲಿ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ದಿವಸ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಬಂದಂಥ ಎಲ್ಲ ತಮ್ಮನ್ನು ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ಮಾಡುತ್ತಾ ಬಂದಂಥ ಅಪ್ಪು ರಾಠೋಡ್ ಅವರ ನೇತೃತ್ವದಲ್ಲಿ ನಮ್ಮ ಈ ಅಫಜಲ್ಪುರದಲ್ಲಿ, ಅಫಜಲ್ಪುರ ತಾಲೂಕಿನಲ್ಲಿ ಬಂಜಾರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಹಮ್ಮಿಕೊಂಡಿರುವುದು ಸಂತ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಹಾಗೂ ನಮ್ಮ ಸಮಾಜದ ಸ್ವಾಭಿಮಾನಿ ಬಂಜಾರ ಸಮಾಜದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಸಮಾವೇಶಕ್ಕೆ ತಮ್ಮ ಮಾಧ್ಯಮದವರು ಬಹಳ ಅವಶ್ಯಕತೆ ಇದ್ದು, ತಮ್ಮಲ್ಲಿ ತಾವು ಯಾವಾಗಲೂ ಹಿಂದನೂ ನಮಗೆ ಏನದಪ್ಪ ಸಹಕರಿಸಿದ್ರಿ, ಮುಂದೂ ಸಹಕರಿಸ್ತೀರಿ ಅನ್ನುವ ಭಾವನೆ ನಮ್ಮಲ್ಲಿ ಇಟ್ಟುಕೊಂಡು ತಾವು ಮತ್ತು ಈ ತಾಲೂಕಿನ ಎಲ್ಲ ಸಮಾಜದವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಯಾವುದೇ ಸಮಾಜ ಅನ್ನದೇ ಎಲ್ಲ ಸಮಾಜದವರು, ಎಲ್ಲ ನಮ್ಮ ಧರ್ಮಗುರುಗಳಿಗೆ ಏನದಪ್ಪ ಅಂದ್ರೆ ನಾವು ಈ ಸಭೆಯಲ್ಲಿ ಏನದಪ್ಪ ಅಂದ್ರೆ ಗಣನೆಗೆ ತಗೊಂಡಿದ್ದೀವಿ. ಎಲ್ಲ ಸಮಾಜದವರು ನಾಳೆ ಬರುವಂತ 24ನೇ ತಾರೀಕಿಗೆ ಏನದಪ್ಪ ಅಂದ್ರೆ ಮಳೇಂದ್ರ ಶಿವಾಚಾರ್ಯರ ಆ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಯಾವುದೇ ಭೇದ ಇಲ್ಲದೆ ಯುವಕರು ಮತ್ತು ಹಿರಿಯರು, ಮುಖಂಡರು, ಎಲ್ಲ ಸಮಾಜದ ಮುಖಂಡರು, ರಾಜಕೀಯ ವ್ಯಕ್ತಿಗಳು ಮತ್ತು ಎಲ್ಲ ನಮ್ಮ ತಾಂಡಗಳಿಂದ ನಾಯಕ, ಕಾರ್ಭಾರಿ, ಡಾವ ಸಾಣ ಮತ್ತು ಇತರೆ ಸಮಾಜದವರು, ಎಲ್ಲ ಹಿರಿಯ ಮುಖಂಡರು, ಗೌಡರು, ಕುಲಕರ್ಣಿ ಯಾರೇ ಇದ್ದರು ಅವರು ಯಾವುದೇ ಭೇದ ಇಲ್ಲದೆ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲರ ಪಾದಚರಣಕ್ಕೆ ಹಣೆ ಬಡಿದು ಇವತ್ತಿನ ದಿವಸ ನಾನು ತಾವೆಲ್ಲರೂ ನನ್ನನ್ನು ಎರಡು ಮಾತು ಆಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.